ನೀವು ನಂಬ್ತೀರೋ ನಂಬಲ್ವೋ, ಚಿನ್ನಿ ರಿಸಲ್ಟ್ ಟೈಮಲ್ಲಿ ನಾನು ನಮ್ಮನೆಯವರು ಅಷ್ಟು ಟೆನ್ಷನ್ ಮಾಡ್ಕೊಂಡಿದ್ವಲ್ಲ, ನಮ್ಮ ಸುತ್ತಮುತ್ತ ಇರೋರು ಅಷ್ಟು ಟೆನ್ಷನ್ ಮಾಡ್ಕೊಂಡು ನಮಗೆ ಅಷ್ಟು ಫೋನು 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 ನನಗೆ.
We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna Two hearts running wild.
mummy ಕೊಡ್ಸಿದ್ದು ಡ್ಯಾಡಿಗೆ. ಬೆಳಗಾಗಿದೆಯಾ? ಶ್ರೇಯನ್ ಯಾಕೋ ಹಿಂದೆ ಕೂರ್ಸಕ್ ಮನಸ್ಸೇ ಬಂದಿಲ್ಲ ಪಾಪ ಯಾವಾಗಲೂ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಎದ್ದಾಗ 5:15 ಆಗಿತ್ತು. ಎಲ್ಲ ಕೆಲಸ ಆಗಿ, ಸ್ನಾನ ಆಗಿ, ದೇವ್ರ ಪೂಜೆ ಆಯಿತು. ಇನ್ನೊಂದು 2-3 ದಿನ ನಿಮಗೆ ಟ್ರಾವೆಲ್ ವ್ಲಾಗ್ ಬರುತ್ತೆ. ನಾನೇ ಯೋಚನೆ ಮಾಡ್ತಾಯಿದ್ದೀನಿ ಹೌದು ಅಲ್ವೋ ಅಂತ ಹೇಳಿ. ವಿಡಿಯೋನ ಕೊನೆ ತನಕ ನೋಡಿ. ಇವತ್ತೊಂದು ಸರ್ಪ್ರೈಸ್ ಕೂಡ ಇದೆ ನಿಮಗೆ, ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ. ಆದರೂ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋನ ನೀವೆಲ್ಲರೂ ತುಂಬ ಇಷ್ಟಪಟ್ಟು ನೋಡ್ತೀರಾ ಅಂತ ಅಂದ್ಕೊತೀನಿ. ಟೈಮ್ ಬಂದು ಹತ್ತತ್ರ 7 ಗಂಟೆ ಆಗ್ತಾ ಬಂದಿತ್ತು. ನಾನು ಮತ್ತು ನಮ್ಮ ಮನೆಯವರು ಬೆಳಗ್ಗೆ ಎದ್ದು ನೀರು ಮಾತ್ರ ಕುಡಿದಿದ್ವಿ. ನಾನು ಬೆಳಗ್ಗೆ ಎದ್ದೋಳು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು ಕುಡಿದಿದ್ದೆ, ಬಿಸಿ ನೀರನ್ನು. ಈಗ ಸ್ವಲ್ಪ ಟೀ ಮಾಡು ಅಂತ ಹೇಳಿದ್ರು ನಮ್ಮ ಮನೆಯವರು. ನನಗೆ ಇಷ್ಟು ಬೇಗ ಟೀ ಕುಡಿದು ಅಭ್ಯಾಸ ಇಲ್ಲ. ಅವರು ಟೀ ಕುಡಿಬೇಕು, ಟೀ ಮಾಡು ಅಂತ ಹೇಳಿದರು. ಅವರಿಗೆ ದಿನ ಇಷ್ಟೊತ್ತಿಗೆ ಕುಡಿದು ಕುಡಿದು ಅಭ್ಯಾಸ ಅಲ್ವಾ, ಹಾಗಾಗಿ ಸ್ವಲ್ಪ ಟೀ ಮಾಡು ಅಂತ ಹೇಳಿದ್ರು. ಹಾಗಾಗಿ ನನಗೆ ಮತ್ತು ನಮ್ಮ ಮನೆಯವರಿಗೆ ಟೀ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಕಾಫಿ ಮಾಡಲಾ ಅಂತ ಕೇಳಿದ್ರು. ನನಗೆ ಯಾಕೋ ಕಾಫಿ ಕುಡಿಯೋದು ಬೇಡ ಅನ್ನಿಸ್ತು, ಟೀನೇ ಕುಡಿಯೋಣ ಪರವಾಗಿಲ್ಲ ಅಂತೇಳಿ ಟೀ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like Tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna.
Hello, good morning. ಒಂದು ನಿಮಿಷ ಕ್ಯಾಮ್ರಾ ಒರೆಸ್ಕೊಬಿಡ್ತೀನಿ. ಎಷ್ಟು ಕ್ಲಿಯರ್ ಆಯಿತು ಗೊತ್ತಾ? ಕ್ಯಾಮ್ರಾ ಒರೆಸ್ತೀನಿ ಅಂದರೆ ನಂದೇನು ದೊಡ್ಡ ಕ್ಯಾಮ್ರಾ ಅಲ್ಲ, ಮೊಬೈಲ್ದೇನೆ. ಆದರೆ ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಮೊಬೈಲ್ ಕ್ಯಾಮ್ರಾನ ಒರೆಸ್ಕೊಂಡ್ರೆ ತುಂಬ ಕ್ಲಿಯರ್ ಇರುತ್ತೆ ಅಂತ ಹೇಳ್ತಾರೆ. ನಮ್ಮನೆಯವ್ರು ಏನು ಗೊತ್ತಾ, ಅವತ್ತು ಪಯಣ ಹೋಗಿದ್ವಿ ಅಲ್ಲ, ಅಲ್ಲಿ ಏ ಕ್ಯಾಮ್ರಾಗೆ ದುಡ್ಡು ತೊಗೊಂಡ್ಲಾ ತೊಗೊಂಡ್ಲಾ ಅಂತಿದ್ದಾರೆ. ನಾನು ಇವರು ನನ್ನ ಹತ್ರ ಎಂಥ ಕ್ಯಾಮ್ರಾ ಇದೆ. ಆಮೇಲೆ ನಾನು ಅವ್ರನ್ನ ಕೇಳಿದೆ, ಕ್ಯಾಮ್ರಾಕ್ಕೆ 100 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಮೇಡಮ್, ಮೊಬೈಲಲ್ಲೇ ಶೂಟ್ ಮಾಡ್ಬೋದಾ ಅಂತ. ಹ್ಞೂ ಅಂತ ಹೇಳಿದ್ರು ಅವರು. ನಮ್ಮನೆಯವ್ರು ಕ್ಯಾಮ್ರಾ ಯಾವ ಕ್ಯಾಮ್ರಾಗೆ ತೊಗೊತಾ ಇದ್ರಿ, ಇದಕ್ಕೇನೋ ದುಡ್ಡು ತಗೊಂತ ಇದ್ರಂತೆ.
ಹೇಗೆ
ನಾನು ಅದ್ರಲ್ಲಿ ಹೇಳಿದ್ದೆ ಕೂಡ ವಿಡಿಯೋದಲ್ಲಿ, ಯಾರಾದರೂ ಮೊಬೈಲ್ ತೊಗೊಂಡೋದ್ರೆ ಅದಕ್ಕೇನು ದುಡ್ಡು ಅಲ್ಲಿ ಕೊಡಬೇಡಿ ಅಂತ ಹೇಳಿ. ಇವತ್ತು ತಮ್ಮನೇಲಲ್ಲೇ ನಿಮಗೆ ಗೊತ್ತಾಗಿರುತ್ತೆ, ಮಗನ್ನ ಕರೆಯೋದಕ್ಕೆ ಹೋಗ್ತಾ ಇದ್ದೀವಿ. ಅಕ್ಟೋಬರ್ ರಜಾ ಅಂದರೆ ಬೇಗನೆ ಸಿಗ್ತಾ ಇದೆ, ಅವನಿಗೆ ಸೆಪ್ಟೆಂಬರಲ್ಲೇ ಸಿಗ್ತಾ ಇದೆ. ಶುರುವಾಗೋದು ಕೂಡ 15 ಡೇಸ್ ಮಾತ್ರ ರಜಾನ ಕೊಟ್ಟಿದ್ದಾರೆ. ಮತ್ತು ಒಂದು 15 ದಿನ ಆದಮೇಲೆ ಮತ್ತೆ ಬಿಡಕ್ಕೆ ಕೂಡ ಹೋಗಬೇಕು. ನನ್ನ ಮಗ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿದ್ದ, ನಿನ್ನೆನೆ ಬನ್ನಿ ಅಂತ ಹೇಳಿದ್ದ. ನಾನು ಆಮೇಲೆ ಬಿಡಲ್ಲ ಮಗ ಹಾಗೆಲ್ಲ ಅಂತ ಹೇಳಿದ್ಮೇಲೆ ಅವನಿಗೆ ಗೊತ್ತಾಯ್ತು. ಇವತ್ತು ಮೀಟಿಂಗ್ ಇರುತ್ತೆ ಅನ್ಸುತ್ತಲ್ಲ, ಎಕ್ಸಾಮ್ ಎಲ್ಲ ಆಗಿರುತ್ತಲ್ಲ, ಪೇಪರ್ ಎಲ್ಲ ಇರುತ್ತಾ ಅಂತ.
ಹೆಂಗಿರತ್ತಾ?
ಅದು ನಮಗೆ ಬಂದಿರುತ್ತೆ ಇವತ್ತು ಮೊಬೈಲಿಗೆ 10 ಗಂಟೆ ಮೇಲೆ.
ಹ್ಞೂ.
ಒಂದು ರಿಸಲ್ಟ್ ಎಲ್ಲ ನಮಗೆ ಅಲ್ಲೇ ಕೊಟ್ಬಿಡ್ತಾರೆ. ನಮಗೆ ಅದ್ರಲ್ಲಿ ನೋಡಕ್ಕೆ ಬರ್ತಾ ಇಲ್ಲ ಹೆಂಗೆ ಏನು ಅಂತ. ಗ್ರಾಫ್ ಲೆಕ್ಕದಲ್ಲೂ ಕೊಟ್ಟಿರ್ತಾರೆ, ಅದು ಹೆಂಗೋ ಕೊಟ್ಟಿರ್ತಾರೆ. ಆಮೇಲೆ ಅಲ್ಲಿ ಹೋದ್ರೆ ಈಗ ಪೇಪರು ಕೊಡ್ತಾರೆ ನಮಗೆ. ಒಂದ್ಸಲ ಹಂಗೆ ಮಾಡಿದ್ರಲ್ಲ ರೀ, ಒಂದು ಎಕ್ಸಾಮ್ ಆದ್ಮೇಲೆ ಕರೆದಿದ್ರು. ಹಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಮಮ್ಮಿ, ಹಿಂದಿನ ಯಾಕೋ ನಂಗೆ ಈ ಸಲ ಅಷ್ಟು ಚೆನ್ನಾಗಿ ಆಗಲ್ವೇನೋ ಅಂತ ಹೇಳಿದ್ದ. ಆಮೇಲೆ ನೋಡೋಣ ಏನು ಹೆಂಗೆ ಹೆಂಗೆ ಮಾಡಿದ್ದಾನೆ ಅಂತ ಹೇಳಿ. ಆಮೇಲೆ ಅವನನ್ನ ಕರ್ಕೊಂಡು ನಾವು ಸೀದಾ ಧರ್ಮಸ್ಥಳ ಹೋಗೋಣ ಅಂತ ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಚಿನ್ನಿ PU exam ಆದಮೇಲೆ ನಾವು ಚಿನ್ನಿದು ಒಂದು ಹರಕೆ ಇತ್ತು PUದು, ಅದನ್ನ ತೀರ್ಸಕ್ಕೆ ಹೋಗಬೇಕಾಗಿತ್ತು. ಅದು ಹೋಗೋಕ್ಕೆ ಆಗಿರಲಿಲ್ಲ, ನಂದೇ ಹರಕೆ ಅದು. ಈಗ ನಾನೇ ಹೋಗಿ ತೀರಿಸ್ತೀನಿ, ಚಿನ್ನಿನೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಅವಳಿಗೀಗ ಎಕ್ಸಾಮ್ ನಡೀತಾ ಇದೆ.
ನೀವು ಚಿನ್ನಿ ಸೆಕೆಂಡ್ PU ಆದ್ಮೇಲೆ ಹೋಗೇ ಇಲ್ಲ.
ಹಾಂ ಇಲ್ಲ,
ಅದೇ 1.25 ವರ್ಷ ಆಯ್ತು ಅಷ್ಟೇ, ಒಂದೂವರೆ.
ಚಿನ್ನಿ ಚಿನ್ನಿನ ಬಿಡ ಒಂದ್ಸಲ ಹೋಗಿದ್ವಿ ನೋಡ್ರಿ, ಇದ್ರ ಟೈಮಲ್ಲಿ.
ಚಿನ್ನಿನ ಬಿಟ್ಬಿಟ್ಟು ಹಾಗೆ ಹೋಗಿದ್ವಾ?
ಹಾಂ ಹಾಗೆ ಹೋಗಿದ್ವಿ. ಅದು ಚಿನ್ನಿದು ಎಕ್ಸಾಮ್ ಎಲ್ಲ ಚೆನ್ನಾಗಾದ್ರೆ ಅಂತ ನಾನೊಂದು ಹರಕೆ ಮಾಡ್ಕೊಂಡಿದ್ದೆ. ಅಲ್ದಿರ್ದೊಂದು ಹರಕೆ ತೀರ್ಸೋದಿದೆ ಇದರಲ್ಲಿ ಸೂರ್ಯ ದೇವಸ್ಥಾನದಲ್ಲಿದೆ. ನಮ್ಮ ಮನೆಯವ್ರದ್ದು ಒಂದು ಹರಕೆ ಇತ್ತು, ನಮ್ಮ ಮನೆಯವ್ರ ಹರಕೆ ಅದು ನೆರವೇರಲಿಲ್ಲ. ನನ್ನ ಹರಕೆ ಅಂದರೆ ಇದರಲ್ಲಿ ಎಕ್ಸಾಮ್ ಚೆನ್ನಾಗಿ ಆಗಲಿ ಅಂತ ಅವಳು ತುಂಬ ಹೆದರ್ಸೋಳು ನಮಗೆ. ನನಗೆ ಅಲ್ಲಿ ಬಿಟ್ಟಿದ್ದೀವಿ, ದುಡ್ಡು ಅಷ್ಟು ಖರ್ಚು ಮಾಡಿದ್ದೀವಿ, ಇವಳೊಂದು 80 ಪೈಟಿ ತಕ್ಕ ಬಿಟ್ರೆ ಅಂತ ನನಗೆ ಹೇಳ. ಏನು ಗೊತ್ತಾ, ನಿಮಗೆ ನಂಬ್ತಿರೋ ನಂಬಲ್ವೋ, ಚಿನ್ನಿ ರಿಸಲ್ಟ್ ಟೈಮಲ್ಲಿ ನಾನು ನಮ್ಮನೆಯವರು ಅಷ್ಟು ಟೆನ್ಷನ್ ಮಾಡ್ಕೊಂಡಿದ್ವಲ್ಲ, ನಮ್ಮ ಸುತ್ತಮುತ್ತ ಇರೋರು ಅಷ್ಟು ಟೆನ್ಷನ್ ಮಾಡ್ಕೊಂಡು ನಮಗೆ ಅಷ್ಟು ಫೋನು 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 ಫೋನು. ನನಗೆ ಈ ಹುಡುಗಿ ಎಲ್ಲಿ 80 ಮೇಲೆ ತಕ್ಕೊಂಬಿಟ್ರೆ ನಾವು ಹೇಳಕ್ಕೂ ನಮಗೊಂಥರ ಅಲ್ಲ ಅಂತ. ಸದ್ಯ 95 ಮಾಡಿದ್ಲು, ಮರ್ಯಾದೆ ಉಳಿಸು ಅಲ್ಲ, ತೆಗೆದ್ರೆ ಅಂತ ಅಲ್ಲ, ಒಂಥರ ನಮಗೂ ಇರುತ್ತಲ್ವ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ. ಅವಳಿಗೆ ಪಾಪ ಇನ್ನೂ ಜಾಸ್ತಿ ಬರೋದಿತ್ತು, 97 98 ಆಗುತ್ತೆ ಅಂತ. ನಾವು ಪೇಪರ್ ವ್ಯಾಲ್ಯೂಯೇಷನಿಗೆ ಆಮೇಲೆ ಬೇಡ ಅಂತ ಹೇಳಿದ್ರು, ಹಾಕಲಿಲ್ಲ. ಯಾವುದೋ ಒಂದು ಕಮ್ಮಿ ಬಂದಿತ್ತಲ್ಲ ರೀ, ಬಾಕಿ ಎಲ್ಲ 90+ ಮೇಲೇನೆ, 95 ಮೇಲೆ ಬಂದಿತ್ತು.
ಪೇಪರ್ ತರಿಸ್ಕೊಂಡಿದ್ವಿ.
ಹಾಂ, ಪೇಪರ್ನ ತರಿಸಿದ್ವಿ, ಅಂದರೆ ವ್ಯಾಲ್ಯೂಯೇಷನಿಗೆ ಹಾಕಲಿಲ್ಲ, ರಿವ್ಯಾಲ್ಯೂಯೇಷನಿಗೆ ಹಾಕಲಿಲ್ಲ, ಬೇಡ ಅಂದ್ರು ಅವ್ರು ಸೋರೇನೆ.
ರೀ
ಮತ್ತೆ ಎಲ್ಲಾದರೂ ಕಮ್ಮಿ ಬರಂಗಿರಲಿಲ್ಲ, ಹಿಂಗೆ ತರಿಸಿದಾಗ ಕೆಲವೊಂದ್ಸಲ ಹಂಗೆ ಆಗುತ್ತೆ ಅಂತ ಕೂಡ, ಹಾಗಾಗಿ ಬೇಡ ಅಂತ ಅಂದರು. ಮತ್ತು ನಾವು ಏನೋ ಇದು ಮಾಡಲಿಲ್ಲ. ಈಗ ಯಾರೂ ಕೇಳಲ್ಲ ನಮಗೆ ಗೊತ್ತಾ, ಏನು ಎಷ್ಟು ಪರ್ಸೆಂಟೇಜ್ ಆಯಿತು ಏನು ಅಂತ. ಚಿನ್ನಿ ಅದೇ ಅಂತ ಇದ್ಲು, ಯಾರೇ ಇಂಜಿನಿಯರಿಂಗ್ ಈಸಿ ಅಂತ ಹೇಳಿದ್ದು, ಇಂಜಿನಿಯರಿಂಗ್ ಭಾಳ ಕಷ್ಟ ಇದೆ. ನಾನು ಯಾರಿಗೂ ಹೇಳಿಲ್ಲಪ್ಪ, ನಂಗೆ ಗೊತ್ತೇ ಇಲ್ಲ ಅದು, ಅವಳೇ ಹೇಳೋಳು. ಎಲ್ಲರೂ ಹೇಳ್ತಾರೆ ಈಸಿ ಇದೆ ಈಸಿ ಇದೆ ಅಂತೇಳಿ. ಇವಾಗ 3-4 ದಿನ ಆಯ್ತು ನಾವು ಮೈಸೂರಿಂದ ಹೋಗಿ ಬಂದ್ಮೇಲೆ ನಿದ್ದೆನೆ ಮಾಡಿಲ್ಲ ಅಂತೆ, ಅಷ್ಟು ಕಷ್ಟ ಇದೆ ಈ ಸಲ ಅಂತ ಹೇಳ್ತಾ ಇದ್ಲು. ಥರ್ಡ್ ಸೆಮ್ ಸ್ವಲ್ಪ ಕಷ್ಟ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರಂತೆ, ನನಗೂ ನಮಗೂ ಗೊತ್ತಿಲ್ಲ, ಯಾಕಂದರೆ ನಾವು ಅದರಲ್ಲಿ ಎಲ್ಲಿ ಬೋರ್ಡು. ಹಾಗಾಗಿ ಮತ್ತೇನೋ ಏನೋ ಹೇಳೋಣ ಅಂತ ಇದ್ದೆ. ಹಾಂ ಅಷ್ಟೇ. ನಮ್ಮನೇಲಿ ಯಾಕೆ ವಿಡಿಯೋ ಶುರು ಮಾಡಿಲ್ಲಲ್ಲ ಅಂತ ಅಂದರು. ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಮಾಡೋಕೆ ಒಂಥರ ಅನಿಸುತ್ತೆ. ಅದು ಮನೇಲಾದರೆ ನಂದು ಅದೊಂದು ರುಟೀನ್ ಇರುತ್ತೆ, ಇಲ್ಲಿ ಹೆಂಗೆ ಇಬ್ಬರು ಮಾತಾಡ್ತಾ ಹೋಗ್ತಾ ಇದ್ವಲ್ಲ, ಹಾಗಾಗಿ ವೀಡಿಯೋನ ಶುರು ಮಾಡಲಿಲ್ಲ. ಇವತ್ತು ಮಗನ ಕರ್ಕೊಂಡು ಹಾಗೆ ಅವನಿಗೊಂಚೂರು ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡಿಸ್ಕೊಂಡು ಇದರಲ್ಲಿ ಎಲ್ಲಿ ಉಡುಪಿಲಿ ಅಲ್ಲಿಂದ ಧರ್ಮಸ್ಥಳ ಹೋಗೋಣ ಅಂತ. ಧರ್ಮಸ್ಥಳದಲ್ಲಿ ಇವತ್ತೇ ದರ್ಶನ ಮಾಡಿಕೊಂಡು ನಾಳೆ ಮತ್ತೆ ಹಾಗೆ ಹೊರಡೋಣ ಅಂತ ನಮ್ಮ ಮನೆಯವರು. ಯಾಕಂದರೆ ಮೊನ್ನೆನೂ ಮೈಸೂರಿಗೆ ಹೋಗಿ ಬಂದಮೇಲೆ ನನ್ನ ಅವಸ್ಥೆ ಹೆಂಗಾಗಿತ್ತು ಗೊತ್ತಾ, ಈ ಸಲನಾರು ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈ ವರ್ಷ ಮತ್ತೊಂದು ದೇವಸ್ಥಾನ ಕೂಡ ಹೋಗಬೇಕು ಅಂತ ಇದ್ದೀನಿ. ನಾವು ಹೋಗೇ ಇಲ್ಲ ಗೊತ್ತಾ ಅಲ್ಲಿಗೆ, ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ. ಈ ಸಲ ಇದಕ್ಕೆ ಹೋಗಲ್ಲ, ಎಲ್ಲಿಗದು ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ತಿದ್ವಲ್ಲ ರೀ,
ಆ ಕಡೆ
ಆ ಕಡೆನೆ. ನೀವು ಅದೇ ನಾವು ಪಟ್ಟಂತ ಕೇಳಿದಾಗ ಬಾಯಿಗೆ ಬರಲ್ಲ.
ಬಾಯಿಗೆ ಬರ್ತಾ
ಎಂಥ ದೇವಸ್ಥಾನ ಅದು ಮರ್ತೋಯ್ತು. ನಾವು ಹೆಚ್ಚಿಗೆ ಸುಬ್ರಹ್ಮಣ್ಯ ಹೋದ್ ಸಲ ಹೋದಾಗ ಹೋಗಿದ್ವಿ ನಾವು, ಹಾಗಾಗಿ ಈ ಸಲ ಬೇಡ, ಸೌತಡ್ಕ ಗಣಪತಿ ನೋಡ್ಕೊಂಡು ಬರೋಣ ಅಂತ ಅಂದ್ರು. ಹ್ಞೂ ಅಂತ ಅಂದಿದ್ದೀನಿ ನಾನು. ಹೋದ್ಸಲ ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಯಾರೂ ಜನ ಇರಲಿಲ್ಲ ಗೊತ್ತಾ. ನಾನು ನಮ್ಮ ಮನೆಯವರು, ಒಂದು ಭಟ್ರು ಮತ್ತಿನ್ನೊಬ್ರು ಯಾರೋ ಒಬ್ರು ಇದ್ರು, ನಾಲ್ಕೇ ಜನ ದೇವಸ್ಥಾನದೊಳಗೆ. ನೀವು ನಂಬ್ತಿರೋ ನಂಬಲ್ಲೋ, ನಾನು ಒಂದ್ಸಲ ಸಣ್ಣ ಮಗು ಇರುತ್ತೆ ಶ್ರೇಯನ್ ಕರ್ಕೊಂಡು ಹೋಗಿದ್ವಿ. ಅವತ್ತು ಷಷ್ಠಿ ಅಂತನೋ ಏನೋ ಇರುತ್ತೆ ಗೊತ್ತಾ, ಅಲ್ಲಿ ಪೂಜೆ ಇರುತ್ತೆ, ತುಂಬಾ ದೊಡ್ಡ ಪೂಜೆ ಇರುತ್ತೆ. ಅವತ್ತು ಮಾತ್ರ ನನಗೆ ಶ್ರೇಯು ಒಳ್ಳದು ಅಂದ್ರೆ ಕ್ಯೂದಲ್ಲಿ ಸಣ್ಣ ಹುಡುಗ, ಒಂದು ಕಾಲು ವರ್ಷದ ಮಗು ಅನ್ಸುತ್ತೆ ಅವನು.
ಆಮೇಲೆ 10 ವರ್ಷ ಹೋಗೇ ಇರಲಿಲ್ಲ ನಾವು.
ಹೋಗ್ಲೇ ಇಲ್ಲ ನಾವು. ಆಮೇಲೆ ಆ ಕ್ಯೂ ನೋಡಿ ಹೆದ್ರಿ ಧರ್ಮಸ್ಥಳ ಹೋಗೋದು ವಾಪಸ್ ಬರೋದು ಹಾಗೆ ಆಗ್ತಾ ಇತ್ತು. ನನ್ ಕ್ಯೂದಿಂದ ವಾಪಸ್ ನನಗೆ ಕಾರಿಗೆ ಬರೋಣಕ್ಕೂ ಇಲ್ಲ, ಅವನಿಗೆ ಹಾಲು ಕುಡಿಯಂಗಾಗಿದೆ, ಅಳ್ತಾ ಇದ್ದಾನೆ. ಅಪ್ಪ ದೇವ್ರೇ, ಅವತ್ ಮಾತ್ರ ಬಹಳ ನಮಗೆ ರಗಳೆ ಆಗ್ಬಿಟ್ಟಿತ್ತು. ಒಂದ್ ಎರಡು ಎರಡು ಗಂಟೆ ಕಾದಿದೀವಿ ನಾವು, ಸಣ್ಣ ಮಗುನ ಇಟ್ಕೊಂಡು ಹೆಂಗೆ ಕಾದಿರಬಹುದು. ಬನ್ನಿ, ಇವತ್ತು ಮಗನ್ನ ಕರ್ಕೊಂಡು, ಮಗ ಸಿಗ್ತಾನೆ ಇವತ್ತು ನಿಮಗೂ ವಿಡಿಯೋದಲ್ಲಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ಶ್ರೇಯುನ ಬಿಡೋದು 1:30 ಅಷ್ಟೊತ್ತಿಗೆ ಬನ್ನಿ ಅಂತ ನಮಗೆ ಮೆಸೇಜ್ ಹಾಕಿದ್ರು. ಆದರೆ ನಾವು ಬೇಗನೆ ಹೊರಟಿದ್ವಿ. ಶ್ರೇಯುನು ಬೇಗ ಬನ್ನಿ ಅಂತ ಹೇಳಿದ್ದ, ಯಾಕಂದರೆ ಅವತ್ತು ಶನಿವಾರ ಆಗಿತ್ತು. ಅವರಿಗೆ ಸ್ಕೂಲ್ ಫುಲ್ಲು ರಜೆನೇ ಇತ್ತು ಎಲ್ಲರಿಗೂ ಅಷ್ಟೇ. ಅವ್ರ ಸ್ಕೂಲಲ್ಲಿ ಬೇಗ ಎಕ್ಸಾಮ್ ಆಗಿತ್ತು. ಮತ್ತು ನನಗೆ ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಹೋಗೋದಿತ್ತು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತಲೂ ಪ್ಲ್ಯಾನ್ ಮಾಡಿನೇ ನಾನು ಬೇಗ ಕರ್ಕೊಂಡು ಹೊರಟೆ ನಮ್ಮ ಮನೆಯವ್ರನ್ನ. ತುಂಬ ಬೇಗ ಆಯಿತು ಆದ್ರೂ, ಆದರೆ ನಾವು ಹೋಗಿದ್ದು ಒಳ್ಳೇದಾಯಿತು ಅಂತ ನಮಗೆ ಆಮೇಲೆ ಅಂತ ಅನ್ನಿಸ್ತು. ನಾನು ಒಂದು ಸಿಂಗಲ್ ಡಿಪ್ ಇಡ್ಲಿ ಯಾವಾಗಲೂ ತಿನ್ನೋದಿಷ್ಟೇ ಅಲ್ವಾ, ಇದನ್ನು ತೊಗೊಂಡೆ. ನಮ್ಮನೆಯವ್ರು ನಂಗೆ ಯಾವಾಗಲೂ ಅಂತಿರ್ತಾರೆ, ಅದೇನು ಒಂದೇ ಇಡ್ಲಿ ತಿಂತೀಯ ಹೊಟ್ಟೆ ತುಂಬುತ್ತಾ ಅಂತ. ಅದು ಒಂದು ಬೌಲಲ್ಲಿ ಫುಲ್ ಸಾಂಬಾರು ಹಾಕಿರ್ತಾರಲ್ವ, ಹೊಟ್ಟೆ ಫುಲ್ ಆಗುತ್ತೆ ನನಗೆ. ಇದನ್ನು ತಿಂದು ನೀವು ಬೇಕಿದ್ದರೆ ಕಾಫಿ ಟೀ ಏನಾದರೂ ಕುಡಿದ್ರೂ ಕೂಡ ಹೊಟ್ಟೆ ಫುಲ್ ಆಗುತ್ತೆ. ನಮ್ಮ ಮನೆಯವರು ಪಾಪ ಸೆಟ್ ದೋಸೆಗಾಗಿ ಕಾಯಿದ್ರು, ಆದರೆ ಸೆಟ್ ದೋಸೆ ಇನ್ನೂ ಲೇಟ್ ಅಂತ ಹೇಳಿದ್ರು. ಹಾಗಾಗಿ ಅವರು ಕೂಡ ಒಂದು ಪ್ಲೇಟ್ ಇಡ್ಲಿ ವಡ ತೊಗೊಂಡ್ರು. ಡಿಪ್ ಇಡ್ಲಿ ಕೊಟ್ಟಾಗ ಅದರ ಜೊತೆ ಚಟ್ನಿ ಕೊಡಲ್ಲ, ಆದರೆ ನನಗೆ ಚಟ್ನಿ ಬೇಕೇ ಬೇಕು. ನಾನು ನಮ್ಮ ಮನೆಯವರ ಚಟ್ನಿನ ಕದ್ದು ಕದ್ದು ತಿಂತಾ ಇದ್ದೀನಿ. ಪಾಪ ನಮ್ಮ ಮನೆಯವರಿಗೆ ಮೈಸೂರಿಗೆ ಹೋಗಬೇಕಿದ್ರೂ ಅಷ್ಟೇ ಸೆಟ್ ದೋಸೆ ತಿನ್ನಬೇಕು ಅನಿಸಿತ್ತಂತೆ. ಅವತ್ತೂ ಸಿಕ್ಕಿಲ್ಲ, ಇವತ್ತೂ ಸಿಗಲಿಲ್ಲ. ಬೆಳಗ್ಗೆ ಬೇಗ ಹೋದರೆ ದೋಸೆ ಸ್ವಲ್ಪ ಲೇಟಾಗಿ ಶುರು ಮಾಡ್ತಾರೆ. ಇಡ್ಲಿ, ಆಮೇಲೆ ಏನೋ ಪಲಾವ್ ಇತ್ತು, ಆಮೇಲೆ ಇದಿತ್ತು ಉಪ್ಪಿಟ್ಟಿತ್ತು. ಯಾರೋ ತಿಂತಾಯಿದ್ರು. ನನ್ನ ಮಗ ಇದ್ದಿದ್ರೆ 2 ಪ್ಲೇಟ್ ಉಪ್ಪಿಟ್ಟು ತಿಂತಾಯಿದ್ದ ಅಂತ ಅಲ್ಲೂ ಕೂಡ ಮಗನ ನೆನಪಾಯಿತು. ಹಾಗೆ ನಾವು ಕಾಫಿ ಏನೂ ಕುಡಿಲಿಲ್ಲ, ಮನೇಲೇ ಕುಡ್ದು ಬಂದಿದ್ವಿ ಅಲ್ಲ. ಹಾಗಾಗಿ ನನಗೆ ಈ ಘಾಟಿ ಇಳಿದ ಮೇಲೆ ಕುಡಿಯೋಣ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಘಾಟಿ ಮೇಲೆ ಕುಡಿದ್ರೆ ಘಾಟಿ ಇಳಿದಾಗ ಒಂಥರ ಆಗುತ್ತಲ್ವ, ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಆಗುಂಬೆ ಕೂಡ ಬಂದೇ ಹೋಯಿತು. ಮಳೆಗಾಲದಲ್ಲಿ ಆಗುಂಬೆ ತುಂಬ ಚೆಂದ ಅನಿಸುತ್ತೆ. ಈ ಸಲ ಮಳೆಗಾಲನೇ ತಪ್ಪಿಲ್ಲ ಅಲ್ಲ, ಆಗುಂಬೆಲಿ ಎಲ್ಲೇ ನೋಡಿದ್ರೂ ನೀರು ಬಸಿತಾನೇ ಇತ್ತು. ತುಂಬ ಚೆನ್ನಾಗಿತ್ತು ಒಂಥರ ನೋಡೋದಕ್ಕೆ. ಬರಬೇಕಿದ್ರಂತೂ ಇನ್ನೂ ಚೆನ್ನಾಗಿತ್ತು.
Our hearts beat to the city streets. We began to feel the fire.
We rise like
Agumbe ಘಾಟಿ ಇಳಿದ್ವಿ. ನನಗಂತೂ ಆಗುಂಬೆ ಘಾಟಿ ಇಳಿಬೇಕಿದ್ರಲ್ಲ ಅನ್ಸೋದು. ಆಗುಂಬೆ ಘಾಟಿನ ಯಾರು ಚೆನ್ನಾಗಿ ಇಳಿಸ್ತಾರೋ ಅವರಿಗೆ ಒಳ್ಳೆ ಡ್ರೈವಿಂಗ್ ಗೊತ್ತು ಅಂತ ನಾನು ಅದೇ ಅಂತಿದ್ದೆ ನಮ್ಮ ಮನೆಯವರಿಗೆ. ಹಿಂಗೆ ಹತ್ತತ್ರ ಹೋಗ್ತಾರೆ, ಎಷ್ಟು ಚೆನ್ನಾಗಿ ಟರ್ನ್ ಮಾಡ್ತಾರೆ. ನಾನಾಗಿದ್ರೆ ಎದುರಿಗಿರೋ ಎಷ್ಟು ಜನರಿಗೆ ಹೊಡೆದು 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 ಆಗುಂಬೆ ಘಾಟಿ ಇಳಿಸ್ತಿದ್ನ. ಇಳಿಯೋದಾರು ಹೆಂಗಾರು ಇಳಿಸ್ತೀನೇನೋ, ಹತ್ತದು ಮಾತ್ರ ಭಾಳ ಕಷ್ಟ. ಏನಾದರೂ ಕುಡಿತೀಯ ಅಂದ್ರೆ ಅಲ್ಲಿ ನಾವೇನೋ ಕುಡಿಲಿಲ್ಲ, ನಂಗೆ ಯಾಕೋ ಕುಡಿಬೇಕಂತ ಅನ್ನಿಸ್ಲಿಲ್ಲ. ನಂಗೆ ಯಾಕೋ ಕಾಫಿ ಬೇಡ, ಟೀನೇ ಕುಡಿಯೋಣ ಅನ್ನಿಸ್ತಾ ಇದೆ. ನಂಗೆ ಬೆಳಗ್ಗೆ ಟೀನೇ ಕುಡಿಬೇಕೀಗ. ಅದೇ ಇಲ್ಲಿ ನಾವು ಯಾವಾಗಲೂ ಬರ್ತೀವಲ್ಲ ಮಾಮೂಲಿ ಹೋಟೆಲ್ ಮಯೂರ, ಅಲ್ಲಿ ಬಂದೀಗ ಟೀ ಕುಡಿತೀನಿ. ನೀವು ಕುಡಿಯಲ್ಲ? ಅವ್ರು ಕುಡಿಯಲ್ಲ ಅಂತೆ, ನನಗೆ ಕುಡಿ ಕುಡಿ ಅಂತ. ನಾವೊಬ್ಳೆ ಅಂತ ಕುಡಿಯೋದು, ನಂಗೆ ಒಂದು ಜಾಸ್ತಿ ಆಗುತ್ತೆ. ಕುಡಿತೀರಾ ನೀವು? ಕುಡಿದ್ರೆ ನಾನು ಕುಡಿತೀನಿ. ಮತ್ತು ನಮ್ಮನೇಲಿ ಏನಾದ್ರು ಸೆಕೆಂಡ್ ರೌಂಡ್ ತಿಂಡಿ ಗಿಂಡಿ ನಡೆಯುತ್ತಾ ಅಂತ ನಡಿ ನೋಡೋಣ ಅಂತಾರೆ.
ನಮ್ಮನೆಯವ್ರು ಹಾಗೇನೆ ಇಲ್ಲಿ ಬಂದರೆ ಏನೂ ತಿಂದೇ ಹೋಗೋದಿಲ್ಲ. ಒಂದು ಸಿಂಗಲ್ ಬನ್ಸ್ ತೊಗೊಂಡ್ವಿ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸೌತ್ ಕೇಂದ್ರದಲ್ಲಿ ಬನ್ಸು, ಎಷ್ಟು ಬಿಸಿ ಬಿಸಿ ಇತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ನನಗೆ ಅದ್ರ ಜೊತೆ ಸಾಂಬಾರು ಇಷ್ಟ ಆಗಲಿಲ್ಲ, ಚಟ್ನಿ ಹಚ್ಕೊಂಡು ತಿಂದೆ. ನನಗೆ ಆ ಟೀ ಜೊತೆಗೆ ಆ ಬನ್ನನ್ನು ತಿಂತಾ ಟೀ ಕುಡಿದೆ, ಆವಾಗ ನನಗೆ ತುಂಬಾ ಇಷ್ಟ ಆಯಿತು. ಕಾಫಿ ತೊಗೊಂಡ್ಲಿಲ್ಲ, ನನಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತು. ನಾನು ಟೀ ತೊಗೊಂಡೆ, ನಮ್ಮ ಮನೆಯವರು ಕಾಫಿನ ತೊಗೊಂಡ್ರು. ಹಾಗೆಯೇ ಇಲ್ಲಿ ಈ ಹೋಟೆಲಲ್ಲಿ ಏನಂದರೆ ನಿಮಗೆ ಒಳ್ಳೊಳ್ಳೆ ಸ್ನ್ಯಾಕ್ಸ್ಗಳು ಸಿಗುತ್ತೆ. ಚಿನ್ನಿನ ನಾವು ಹಾಸ್ಟೆಲಿಗೆ ಬಿಡೋಕೆ ಹೋಗ್ತಿದ್ವಲ್ಲ, ಆವಾಗ ಸ್ನ್ಯಾಕ್ಸು ತುಂಬ ಇಲ್ಲಿಂದ ಒಯ್ತಾ ಇದ್ವಿ. ಅದು ಕೋಕಮ್ ಜ್ಯೂಸ್ ಅಂತಾರೆ ಗೊತ್ತಾ, ಅದ್ರ ಮೇಲ್ಗಡೆ ಡ್ರೈ ಸಿಪ್ಪೆ, ಅದನ್ನು ನೀರಲ್ಲಿ ನೆನೆಸಿಟ್ಟು ಕೋಕಮ್ ಜ್ಯೂಸ್ ಮಾಡ್ಬೋದು. ನಾವು ಸೆಂಡಿಗೆ ಮಾಡ್ತೀವಿ ಗೊತ್ತಾ, ಅದೇ ಥರದ್ದೇ ಇದು ಉದ್ದಿನ ಸೆಂಡಿಗೆ ಅಂತೆ. ನಾನು ಇದ್ರ ಸೆಂಡಿಗೆ ಅಂದ್ಕೊಂಡೆ. ಒಂದು ಸಲ ನಮ್ಮ ಚಿಕ್ಕಮ್ಮ ನಂಗೆ ಮಾಡಿಕೊಟ್ಟಿದ್ಲು, ಬೂದ್ಗುಂಬಳಕಾಯಿ ಉದ್ದಿನ ಬೇಳೆ ಹಾಕಿ ಇದೇ ಥರ ಮಾಡಿಕೊಟ್ಟಿದ್ಲು. ಇಲ್ಲಿ ಮಜ್ಜಿಗೆ ಮೆಣಸು ಇತ್ತು, ತುಂಬಿರೋ ಮಜ್ಜಿಗೆ ಮೆಣಸು ಇತ್ತು. ನಮ್ಮನೆಯವ್ರು ನನ್ನ ಹಿಂದೆ ನಿಂತ್ಕೊಂಡಿದ್ದಾರೆ, ಅವ್ರನ್ನ ನಾನು ಕೇಳ್ತಾ ಇದ್ದೀನಿ ಕೇಳ್ತಾ ಇದ್ದೀನಿ, ಆದರೆ ನಮ್ಮನೆಯವ್ರು ಅಲ್ಲಿಂದ ಕಾಣೆ ಆಗಿಬಿಟ್ಟಿದ್ದಾರೆ. ತೊಗೊಳ್ಳೋಣವಾ ತೊಗೊಳ್ಳೋಣವಾ ಅಂತ ಕೇಳ್ತಾ ಇದ್ದೀನಿ, ಅವರು ಅಲ್ಲಿ ಇಲ್ಲೇ ಇಲ್ಲ, ಯಾಕೆ ಸುಮ್ಮನಿದ್ದಾರೆ ಅಂತ ಹೇಳಿ. ಮತ್ತು ಇಲ್ಲಿ ಎಲ್ಲ ಥರದ ಹಪ್ಪಳಗಳು, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಸಿಗುತ್ತೆ. ನಾನು ಮಿಡಿ ಉಪ್ಪಿನಕಾಯಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮನೆಯವರು ಹಿಂದಕ್ಕೆ ತಿರುಗಿ ನೋಡಿದಾಗ ಅವ್ರು ಇರಲೇ ಇಲ್ಲಲ್ಲ, ಹಾಗಾಗಿ. ಆಮೇಲೆ ಇಲ್ಲಿ ಹಲಸಿನ ಸೊಳೆನ ನೀರಿಗೆ ಹಾಕಿ ಇಟ್ಟಿದ್ದಿತ್ತು, ಉಪ್ಪಿನಕಾಯಿ ನೀರಿಗೆ ಹಾಕಿ ಇಟ್ಟಿದ್ದಿತ್ತು, ಅಲ್ಲ ಮಾವಿನಕಾಯಿನ. ಇದೆಲ್ಲ ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ನಾನು ಅಲ್ಲಿ ತುಂಬಿರೋ ಇವರಿಗೆ ಮಜ್ಜಿಗೆ ಮೆಣಸು ಇಷ್ಟ ಆಗುತ್ತೆ, ಹಾಗಾಗಿ ತುಂಬಿರೋದು ಮಜ್ಜಿಗೆ ಮೆಣಸು ತಗೊಳ್ಳೋಣ ಅಂತ. ರೀ ತಗೊಳ್ಳೋಣವಾ ತಗೊಳ್ಳೋಣವಾ ಅಂತ ಇದ್ದೀನಿ. ಹಿಂತಿರುಗಿ ನೋಡ್ತೀನಿ, ನಮ್ಮ ಯಜಮಾನ್ರು ಕಾಣೆ ಆಗ್ಬಿಟ್ಟಿದ್ದಾರೆ ಅಲ್ಲಿಂದ. ನೋಡ್ತೀನಿ ಇಲ್ಲಿ ರೋಡ್ ಸೈಡಿಗೆ ಬಂದು ನಿಂತ್ಕೊಂಡಿದ್ದಾರೆ, ನಾನು ಹಿಂದೆ ನಿಂತ್ಕೊಂಡಿದ್ದಾರೆ. ಏನೋ ತಗೊಳ್ಳೋದು ಉಪ್ಪಿನಕಾಯಿ ತಗೊಳ್ಳೋಣ ಅಂತ, ಮಿಡಿ ಉಪ್ಪಿನಕಾಯಿನ.
ನೋಡ್ದೆ ನಾ ಬಂದು ಉಪ್ಪಿನಕಾಯಿ.
ಹಾಂ, ಯಾಕವ್ರಿಗೆ ಇಷ್ಟ ಆಗ್ಲಿಲ್ವಾ ಏನೋ. ನಾನು ಇಲ್ಲಿ ಕೆಳಗಿಳಿಯೋದ್ರೊಳಗೇನೆ ಮೇಲ್ಗಡೆ ಎಲ್ಲ ನೋಡ್ತಾ ಇದ್ದೆ ಏನೇನಿದೆ ಅಂತ ಹೇಳಿ. ಪ್ರತಿ ಸಲ ಬಂದಾಗ ನೋಡ್ತೀನಿ, ಆದ್ರೆ ಇವತ್ತು ತುಂಬಾ ಸ್ಟಾಕ್ ಬಂದಿತ್ತು, ಬಂದಿದ್ದನ್ನೆಲ್ಲ ಅಲ್ಲಿ ಜೋಡಿಸ್ತಾ ಇದ್ರು. ಹಾಗಾಗಿ ಏನಿದೆ ಅಂತ ನೋಡ್ತಾ ಇದ್ದೆ ನಾನು. ಆ ತುಂಬಿರೋ ಮಜ್ಜಿಗೆ ಮೆಣಸು ತಗೊಳ್ಳೋಣ ಅಂತ 70 ರೂಪಾಯಿ ಅದಕ್ಕೆ. ಹೋದ್ಸಲ ಇಲ್ಲೇ ತಗೊಂಡೋಗಿ ಅದನ್ನ ಖಾಲಿ ಮಾಡೋತ್ತಿಗೆ ಸಾಕಾಯ್ತು. ಆಮೇಲೆ ನಾನು ಮಜ್ಜಿಗೆಗೆಲ್ಲ ಹಾಕಿ ಏನೇನೋ ಮಾಡಿದೆ. ಆಮೇಲೆ ಚೂರು ಉಪ್ಪು ಕಮ್ಮಿ ಆಗಿತ್ತು.
ಏನು ಗೊತ್ತಾ, ಮಜ್ಜಿಗೆ ಮೆಣಸಿಗೆ ಮಜ್ಜಿಗೆ ಹಾಕಲ್ಲ ಇವರು ಮಾರೋದಕ್ಕೆ, ಬರೀ ಉಪ್ಪನ್ನ ಹಾಕಿ ಬಿಸಿಲಿಗೆ ಒಣಗಿಸಿರ್ತಾರೆ ಅಷ್ಟೇನೆ. ಕರೆದ್ರೆ ಉಪ್ಪು ಅಂದ್ರೆ ಉಪ್ಪು. ಆ ತುಂಬಿರೋ ಮಜ್ಜಿಗೆ ಮೆಣಸು ಮಾಡ್ತಾರೆ ನಮ್ಮ ಚಿಕ್ಕಮ್ಮ ಎಲ್ಲ ಮಾಡ್ತಾರೆ. ನಂಗೆ ಬಾಯಲ್ಲಿ ನೀರು ಬರ್ತಾ ಇದೆ, ತಗೊಳ್ಳೋಣವಾ ತಗೊಳ್ಳೋಣವಾ ಅಂತ ಇದ್ದೀನಿ. ನಮ್ಮ ಮನೆಯವರು ಅಷ್ಟು ರೋಡ್ ಹತ್ರ ಬಂದು ನಿಂತಿದ್ದಾರೆ, ಹೋಗ್ಬೇಕಿದ್ರೆ ತಗೊಳ್ಳೋಣ ಬಾ ಅಂತ ಅಂದರು. ಈಗ ಬ್ರಹ್ಮಾವರದ ಕಡೆಗೆ ಪಯಣ ಶುರುವಾಯ್ತು ನಮ್ಮದು.
ಶ್ರೇಯುನ ಕರೆಯೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಅವ್ರ ಡ್ಯಾಡಿ ಯಾವಾಗಲೂ ಇಲ್ಲಿ ನಿಲ್ಲಿಸಿ ಲಸ್ಸಿ ತೊಗೊತಾರೆ, ಅವ್ರು ಮಜ್ಜಿಗೆ ಕುಡಿತಾರೆ. ಪೇಡ ಕೇಳಿದ್ರಂತೆ, ಪೇಡ ಇರಲಿಲ್ಲ, ಹಾಗಾಗಿ ಮಜ್ಜಿಗೆ ಇದು ಸಾರಿ ಲಸ್ಸಿ ತೊಗೊಂಡು ಬಂದಿದ್ದರು ಮ್ಯಾಂಗೋದು. ಆದರೆ ಏನಾಗಿತ್ತು ಅಂದರೆ ನಾವು ತೊಗೊಂಡಿದ್ದು ಬೇಗ ಆಗಿತ್ತಲ್ವ, ಕಾರಲ್ಲಿ ಇಟ್ಟಿದ್ವಿ. ಶ್ರೇಯು ಕುಡಿಯೋಷ್ಟೊತ್ತಿಗೆ ಬಿಸಿಯಾಗಿಬಿಟ್ಟಿತ್ತು, ಅವ್ನು ಕುಡಿಲೇ ಇಲ್ಲ. ಆಮೇಲೆ ನಾನು ಕುಡಿದು ಖಾಲಿ ಮಾಡಿದೆ ಇದನ್ನು. ಸ್ವೀಟ್ ತಂದಿದ್ದರು, ನಾನು ತಿನ್ನಲಿಲ್ಲ. ಶ್ರೇಯು ತುಂಬ ಚೆನ್ನಾಗಿದೆ ಅಂತ ಹೇಳ್ದೆ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಕೂಡ ಅದನ್ನು ಟ್ರೈ ಮಾಡ್ತೀನಿ.
ಟೈಮ್ ಬಂದು ಇನ್ನು 10:30. ನಮಗೆ ಇವರು ಬರೋಕ್ಕೆ ಡಾಕ್ಟ್ರು ಅಂತೀನಿ ನಾನೊಬ್ಳು ಮಂಗ. ಇವರು ಸ್ಕೂಲಿಗೆ ಬರೋಕ್ಕೆ ಹೇಳಿದ್ದು 1:30ಗೆ, ನಾವೇನೋ 1 ಗಂಟೆಗ 1 ಗಂಟೆಗಂತೆ.
1 ಗಂಟೆ.
ನಾವು ಈಗಲೇ ಬಂದಿದ್ದೀವಿ 10:30ಗೆನೆ, ಇನ್ನೂ 10:45 ಆಗ್ತಾ ಬಂತು. ಈಗ
ಅಲ್ಲ, ಇನ್ನೂ ಡಿಸ್ಟೆನ್ಸ್ ಇದೆ.
ತುಂಬ ಟೈಮ್ ಇದೆ, ತುಂಬ ಇದೆ, ದೂರ ಇದೆ ಇನ್ನೂ. ಅಂದ್ರೂ ನಾವು ಹನ್ನೊಂದುವರೆ ಒಳಗೆ ಹೋಗ್ಬಿಡ್ತೀವಿ, ಆಮೇಲೆ ಎಂತ ಮಾಡೋದು ಅಲ್ಲಿ ಕುತ್ಕೊಂಡು. ಅದಕ್ಕೆ ನಮ್ಮ ಮನೆಯವ್ರಿಗಂತ ಉಡುಪಿ ಹತ್ರ ಆಗುತ್ತಲ್ವಾ, ಶ್ರೇಯಗೆ ಹೆಂಗಿದ್ರು ಶೂ ತಗೋಬೇಕು ಅಂತ ಹೇಳ್ತಾ ಇದ್ರು. ಹೋಗಿ ಶೂನೆಲ್ಲ ನೋಡಿ ಇಟ್ಟು ಬರೋಣವಾ ಅಂತ ಕೇಳಿದೆ. ಹಾಗೆ ನಾವು ಅಲ್ಲೊಂದು ದೇವಸ್ಥಾನ ಕೂಡ ಹೋಗೋದಿತ್ತು, ಹಾಗೆ ದೇವಸ್ಥಾನ ಕೂಡ ಹೋಗಿ ಬಂದ್ವಿ. ಅಲ್ಲೇನು ವಿಡಿಯೋ ಫೋಟೋ ಆ ಥರದ್ದೇನು ಮಾಡೋ ಹಾಗಿರ್ಲಿಲ್ಲ, ಹಾಗಾಗಿ ಆ ಥರದ್ದೇನು ಮಾಡಲಿಲ್ಲ ನಾನು. ಒಂದು ಅದು ಬರೋದು ದಾರಿಲೇ ಇತ್ತು, ಹಾಗಾಗಿ ನಂಗೆ ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅನಿಸಿತ್ತು ಕೂಡ. ಹಾಗಾಗಿ ಹೋಗೋಣ ಅಂತ ಹೋದ್ವಿ. ಮತ್ತೆ ಇನ್ನೊಂದು ದೇವಸ್ಥಾನ ಹೇಳಿದ್ದಾರೆ, ನೆಕ್ಸ್ಟ್ ಸಲ ಬಂದಾಗ ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ನಮ್ಮನ್ನ ಹಿಡ್ಕೊ ಹೊಡಿತಾರೆ ನನಗೆ. ಅದೇ ಏನು ಮಾಡೋದು ಏನು ಮಾಡೋದು, ಟೈಮ್ ಪಾಸ್ ಹೆಂಗೆ ಮಾಡೋದು ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಬೇಗ ಬಂದ್ಕೊಂಡು ಶ್ರೇಯಿನು ನನಗೇನಾಯ್ತು ಗೊತ್ತಾ, ನಿನ್ನೆ ನಾನು ತಿಂಡಿ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ನಮ್ಮ ಮನೆಯವರಿಗೆ, ನೀನು ಬೇಕಾದ್ರೆ ಮಾಡ್ಕೊಂಡು ನನಗೆ ತಿಂಡಿ ಬೇಡ ಅಂತ ಹೇಳಿದ್ರು, ಆರಾಮಾಗಿ ಹೊರಡೋಣ ಅಂತ. ಇವ್ರು ತಿಂಡಿನೂ ಬೇಡ ಅಂದ್ರಲ್ಲ, ಹಂಗಾಗಿ ನಿನ್ನೆ ನಾನು ಎಷ್ಟು ಗಂಟೆಗೆ ಎದ್ದಿದ್ದು?
3:15.
3:15ಗೆನೆ ಎಚ್ಚರ ಆಗಿದೆ ನಮಗೆ. ಶ್ರೇಯುನು ಏನು ನಿನ್ನೆ ರಾತ್ರಿ ಇಡೀ ನಿದ್ದೆ ಮಾಡಿದೆಯಲ್ಲ ಗೊತ್ತಿಲ್ಲ, ನನಗೂ ಅಷ್ಟಲ್ಲಿ ನಿದ್ದೆನೇ ಬರಲಿಲ್ಲ. ಇವತ್ತು ಹೋಗೋದು ಹೋಗೋದು ಅನ್ನೋದೊಂದು ಮನ್ಸಲ್ಲಿ ಇತ್ತಲ್ಲ, ಹಾಗಾಗಿ 3:15ಗೆ ಎಚ್ಚರ ಆದಳು. ಇಬ್ರು ಮಾತಾಡ್ತಾ ಇದೀವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗ್ದೆ, ಆಮೇಲೆ ನಂಗೆ 5:15ಗೆ ಎಚ್ಚರ ಆಯ್ತು. ಇವ್ರು ನನಗಿಂತ ಮುಂಚೆನೇ ಎದ್ದಿದ್ರು. ಆಮೇಲೆ ನನ್ನ ಇವರು 5:15ಗೆ ಎಬ್ಸಿದ್ರು. ಅದೊಂದು ಕರಿಯಕ್ಕೆ ಹೋಗೋ ಒಂದು ಎಕ್ಸೈಟ್ಮೆಂಟಲ್ಲಿ ಇಷ್ಟು ಮುಂಚೆ ಹೊರಟ್ಕೊಂಡು ಕುತ್ಕೊಂಡಿದೀವಿ ನಾವು ಅಷ್ಟೇನೆ. ಪರವಾಗಿಲ್ಲ, ಸ್ಕೂಲ್ ಹತ್ರ ಹೋಗ್ತೀವಿ, ಹೋಗಿ ಅಲ್ಲೇ ಒಂದು ಕುತ್ಕೊಂತೀವಿ ಅಲ್ಲ, ಎಂತ ಮಾಡೋದು ಮತ್ತೆ.
ಅಲ್ಲೇ ಅಲ್ಲೇ ಬೇಡ, ಎಂತಕ್ಕೆ ಸುಮ್ಮನೆ ಸುತ್ತ.
ಹೋಗೋಣ ಉಡುಪಿಗೆ. ಅಲ್ಲಿ ನರ್ಸರಿ ಇದೆಲ್ಲ, ನರ್ಸರಿಲಿ ಒಂಚೂರು ಹೊತ್ತು ಓಡಾಡೋಣಲ್ಲ, ಒಂದು ಅರ್ಧ ಗಂಟೆ ಟೈಮ್ ಪಾಸ್ ಮಾಡೋಣ.
ಹಾಂ ಹಾಂ,
12 ಗಂಟೆ ಹಂಗಾರು ಹೋದರೆ ಯಾರಾದರೂ ಪೇರೆಂಟ್ಸ್ಗಳು ಬಂದಿರ್ತಾರೆ, ಮಾತಾಡ್ತಾ ಇರ್ಬೋದು. ಸೊ ಒಬ್ಬರು ಪೇರೆಂಟ್ಸ್ ಇವ್ರಿಗೆ ಫೋನ್ ಮಾಡಿದ್ರು, ಅಂದರೆ ಮಳೆ ಇದೆಯಾ, ರೋಡೆಲ್ಲ ಹೇಗಿದೆ ಏನು ಅಂತ. ಏನೂ ಇಲ್ಲ ಸರ್, ಆರಾಮಾಗಿ ಬನ್ನಿ ಅಂತ ಹೇಳಿದ್ರು. ಆಗುಂಬೆಲಿ ಮಳೆ ಮಳೆ ಆಗ್ತಾ ಇರೋದಕ್ಕೆ ಈ ಸಲ ಎಲ್ಲಿ ನೋಡಿದ್ರು ನೀರು ಹರಿತಾನೆ ಇದೆ ಅಲ್ಲ. ಯಾವತ್ತೂ ಇಷ್ಟು ನಾನು ನೀರು ನೋಡಿರ್ಲಿಲ್ಲ, ಎಲ್ಲ ಕಡೆ ನೀರು ಹರಿತದ, ಅಬ್ಬಿ ನೀರು ಅಂತಾರ.
ಗುಡ್ಡದ ನೀರು.
ಗುಡ್ಡದಲ್ಲಿ ನೀರು ಹರಿತಾನೆ ಇತ್ತು, ರೋಡ್ ಸೈಡಿಗೆ ಹೋಗ್ತಾನೆ ಇತ್ತು. ಅಮ್ಮ, ಎಷ್ಟು ದೊಡ್ಡ ಹಂಪಿದೆ ಹಂಪಿದೆ ಗೊತ್ತಾ?
ನಾವು ಬ್ರಹ್ಮಾವರ ಹೋದಾಗ 11:15 ಆಗಿತ್ತು. ಆಮೇಲೆ ನಾನು ಬ್ರಹ್ಮಾವರ ಸಿಟಿ ನೋಡಿರಲಿಲ್ಲ ಅಲ್ವಾ, ಸಿಟಿ ಒಳಗೆ ಹೋಗೋಣವಾ ಹೋಗೋಣವಾ ಅಂತ ಹೇಳಿದೆ. ಹೀಗೆ ಸ್ಟ್ರೈಟ್ ಹೋದರೆ ಆ ಸಿಟಿ ಒಳಗೆ ನಾವೇನು ತುಂಬ ಸಿಟಿ ಒಳಗೆ ಹೋಗಲಿಲ್ಲ, 1 ಕಿಲೋಮೀಟ್ರಷ್ಟು ದೂರ ಹೋದ್ವಿ. ನಾವು ಒಂದು ಹೋಟೆಲಿಗೆ ಊಟಕ್ಕೆ ಹೋಗ್ತೀವಿ ಗೊತ್ತಾ, ಅಲ್ಲಿಂದ ಒಂದು ಸ್ವಲ್ಪ ದೂರ ಹೋಗಿ ಹಾಗೆ ಮತ್ತೆ ನಮ್ಮನೆಯವರು ತಿರ್ಸ್ಕೊಂಡು ಬಂದರು. ಸ್ವಲ್ಪ ಸಿಟಿನ ಅಷ್ಟೇ ಇಷ್ಟೇ ತೋರಿಸಿದ್ದು ನಮ್ಮನೆಯವರು, ಇನ್ನೂ ಒಳಗೆ ಕರ್ಕೊಂಡು ಹೋಗಲಿಲ್ಲ ನನ್ನನ್ನು. ಮತ್ತು ಕರ್ಕೊಂಡು ಹೋದ್ರೆ ಏನಂದರು ಗೊತ್ತಾ, ನೀನು ಕರ್ಕೊಂಡೋದ್ರೆ ಯಾವ್ದಾದ್ರು ಒಂದು ಅಂಗಡಿಗೆ ಹೋಗೋದು, ಅಲ್ಲಿ 1,000ನೋ 500 ರೂಪಾಯೋ ಅವ್ರಿಗೆ ಹಾಕಿ ಬರೋದು ಅಂತ ಹೇಳಿ ಹಾಗೆ ಕಾರಲ್ಲೇ ಸಿಟಿ ರೌಂಡ್ ಹೊಡೆಸ್ಕೊಂಡು ಕರ್ಕೊಂಡು ಬಂದರು. ಅವ್ರು ಹೇಳಿದ್ದು ಒಂದೊಂದು ಸಲ ಸರಿ ಅನಿಸುತ್ತೆ. ಯಾಕೆ ಗೊತ್ತಾ, ನಾವೇನೋ ಒಂದು ಅಂಗಡಿಗೆ ಹೋಗ್ತೀವಿ ಅಂದರೆ ನಮ್ಗೆ ಅದು ನಿಜವಾಗ್ಲೂ ಅದು ಬೇಕು ಬೇಡ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಅಲ್ಲಿ ಹೋದಾಗ ನಮ್ಗೆ ಅಯ್ಯೋ ಅದು ಬೇಕು ಬೇಕು ಅನಿಸುತ್ತೆ, ಮನೆಗೆ ತಂದಾಗ ಅಯ್ಯೋ ದೇವ್ರೇ ಇದರಿಂದ ಏನು ಉಪಯೋಗನೇ ಇಲ್ಲ ಅನಿಸುತ್ತೆ. ಹಾಗಾಗಿನೇ ನಾನೀಗ ದಿನಸಿ ತರೋದಕ್ಕೆ ಕೂಡ ಸೂಪರ್ ಮಾರ್ಕೆಟಿಗೆ ನಾನು ಹೋಗೋದೇ ಇಲ್ಲ. ದಿನಸಿ ಬರಿತೀನಿ, ನಮ್ಮ ಮನೆಯವರಿಗೆ ಫೋಟೋ ಹಾಕ್ತೀನಿ. ಅಲ್ಲಿ ಹೋದರೆ ಬೇಕಾಗಿದ್ದಕ್ಕಿಂತ ಬ್ಯಾಡದೇ ಇರೋದು ಏನೇನೋ ಹೊತ್ಕೊಂಡು ಬರ್ತೀನಿ. ಈಸ್ಟ್ ವೆಸ್ಟ್ ನರ್ಸರಿ ಅಂತೇಳಿ ಇವತ್ತು ಏನೂ ಇರಲಿಲ್ಲ ಗೊತ್ತಾ, ಇಲ್ಲಿ ದಾಸವಾಳ ಗಿಡಗಳು ಇರಲಿಲ್ಲ, ಏನೂ ಇರಲಿಲ್ಲ. ಸುಮ್ಮನೆ ಒಂದು ರೌಂಡು ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಓಡಾಡಿಕೊಂಡು ಆಮೇಲೆ ನಾನು ಒಂದೆರಡು ಕೆ ಜಿಯಷ್ಟು ಕೋಕೋಪಿಟ್ ತೊಗೊಂಡೆ. ಕೋಕೋಪಿಟ್ ಕೂಡ 30 ರೂಪಾಯಿ ಕೆಜಿ ಅಂದರು, ಆನ್ಲೈನಲ್ಲೇ ಚೀಪಾಗಿರುತ್ತೆ. ನಮ್ಮನೆಯವರು ಒಂದು ಬೇವಿನ ಗಿಡನ ತೊಗೊಂಡ್ರು, ಅವರು ಊರಲ್ಲಿ ನಡ್ಸೋದಕ್ಕೆ ಬೇಕು ಅಂತೇಳಿ ಒಂದು ದೊಡ್ಡದು ಬೇಕು ಅಂತ ಹೇಳಿ ತೊಗೊಂಡು ಬಂದರು. ನಾನು ಏನೂ ಇಲ್ಲೇ ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ಗಿಡಗಳನ್ನೆಲ್ಲ ನೋಡಿದೆ. 3 ಬಕ್ಕೆ ಇದನ್ನು ತೊಗೊಂಡೆ, ಪಾಟ್ ತೊಗೊಂಡೆ ಅಷ್ಟೇ, ಮತ್ತೇನೂ ತೊಗೊಂಡ್ಲಿಲ್ಲ. ಹಾಗೆ ಅಲ್ಲಿಂದ ಮತ್ತೆ ಈಗ ನಾವು ಶ್ರೇಯು ಸ್ಕೂಲ್ ಕಡೆಗೆ ಹೊರಟ್ವಿ. ನಾವು ಬೇಗ ಬಂದಿದ್ದು ತುಂಬ ಒಳ್ಳೆಯದಾಯಿತು. ನಾವು ಹೋಗೋದ್ರೊಳಗೇ ತುಂಬ ಜನ ಬಂದಿದ್ದರು. ಮತ್ತು ಇವತ್ತು ನಮ್ಮದು ಫುಲ್ ಫೀಸ್ ಕಟ್ಟೋದಿತ್ತು, ಉಳಿದಿರೋದು ಫೀಸನ್ನು ಈ ಅಕ್ಟೋಬರ್ ನಂತರ ಕಟ್ಟೋದು ಅಂತ ಆಗಿತ್ತು. ಆದರೆ ಅವ್ರು ಈಗ ಬಂದಾಗೇ ಕಟ್ಟಿ ಅಂತೇಳಿ ಮೆಸೇಜ್ ಹಾಕಿದರು. ಹಾಗಾಗಿ ಫೀಸು ಕಟ್ಟೋದಿತ್ತು. ಮತ್ತು ಅವ್ರು ಶ್ರೇಯು ಅದು ಇದು ಏನೇನೋ ತರಿಸ್ಕೊಂಡಿದ್ದ ಅಲ್ಲ, ಅದ್ರದ್ದು 1900 ರೂಪಾಯಿ ಏನೋ ಆಗಿತ್ತು. ನಾವು 5000 ರೂಪಾಯಿ ಡೆಪಾಸಿಟ್ ಅಂತ ಕಟ್ಟಿರ್ತೀವಿ, ಅದನ್ನು ನೆಕ್ಸ್ಟು ಸೆಮ್ಗೆ ಹಾಕ್ತೀವಿ, ಈಗ ನೀವು ಅದನ್ನು ಕಟ್ಟಿ ಅಂತ ಹೇಳ್ತಾಯಿದ್ರು. ತುಂಬ ಜನ ಪೇರೆಂಟ್ಸು ಕರೆಯೋದೇ ಕೂಡ ಬಂದಿರಲಿಲ್ಲ. ಅಂದರೆ ತುಂಬ ತುಂಬ ದೂರ ಊರವರು ಒಂದು ಬಸ್ಸು ಅಥವಾ ಸಣ್ಣ ಸಣ್ಣ ಮಿನಿ ಬಸ್ ಥರ ಮಾಡ್ಕೊಂಡು ಬಂದಿದ್ದರು. 7-8 ಹುಡುಗರನ್ನ ಅದರಲ್ಲೇ ಕರ್ಕೊಂಡು ಹೋಗೋ ಥರ ಕೂಡ ಮಾಡಿದರು. ನನಗೆ ಆಶ್ಚರ್ಯ ಆಯಿತು, ಅಯ್ಯೋ ದೇವ್ರೇ ನಾವೇ ಲೇಟ್ ಆಗಿಬಿಟ್ಟಿದ್ದೀವಾ ಅಂತ ಹೇಳಿ. ನಾವು ಬಂದಾಗ 11:30 11:45 ಆಗಿತ್ತು. ನಾವು ಕರೆಕ್ಟು ಟೈಮಿಗೆ ಬಂದ್ವಿ, ಯಾಕಂದರೆ ಬೇಗ ಬೇಗನೆ ಬಿಡ್ತಾಯಿದ್ರು. ತುಂಬ ಜನ ಎಲ್ಲ ಗುಲ್ಬರ್ಗ, ಬೆಳಗಾವಿ ಅಲ್ಲೆಲ್ಲ ಹೋಗೋರಿದ್ರಲ್ವ, ಹಾಗಾಗಿ ಅವರೆಲ್ಲ ಪಾಪ ಬೇಗನೆ ಬಂದಿದ್ದರು, ಬೇಗ ಬೇಗ ಬಿಡ್ತಾಯಿದ್ರು ಕೂಡ. ಫೀಸ್ ಕಟ್ಟಿ ಅಲ್ಲಿ ಅವರೊಂದು ಚೀಟಿ ಕೊಡ್ತಾರೆ, ಅದನ್ನು ಅಲ್ಲಿ ಕೊಟ್ಟರೆ ಆಮೇಲೆ ಮಕ್ಕಳನ್ನ ಕರೀತಾರೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ. ಒಂದು 10 ನಿಮಿಷ ಟೈಮ್ ಕೊಡಿ ಅಂತ ಹೇಳಿದ್ರು ಅವರ ಸರು. ಆಮೇಲೆ ನಾವು ಇಲ್ಲೇ ಕೂತ್ಕೊಂಡ್ವಿ, ಫೀಸು ಎಲ್ಲ ಕಟ್ಟಿ ಆಯಿತು. ಮಕ್ಕಳನ್ನೆಲ್ಲ ಏನು ಮಾಡಿದ್ರು ಅಂದರೆ ಗಂಡು ಮಕ್ಕಳನ್ನ ಬೇರೆ ಹೆಣ್ಮಕ್ಳನ್ನ ಬೇರೆ ಒಂದು ರೂಮಲ್ಲಿ ಇದ್ದರು ರೂಮಲ್ಲಿ. ಅಲ್ಲಿ ಸರ್ಗೆ ಇವರು ಫೋನ್ ಮಾಡಿ ಹೇಳ್ತಾಯಿದ್ರು, ಇಂತಿಂಥ ಮಕ್ಕಳನ್ನ ಕಳಿಸಿ ಅಂತ. ಅವ್ರು ಹಂಗೆ ಹೇಳಿದ ತಕ್ಷಣ ಮಕ್ಕಳು ರೂಮಿಗೆ ಹೋಗಿ ಅವ್ರ ಲಗೇಜೆಲ್ಲ ತೊಗೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಳಿದು ಬರ್ತಾಯಿದ್ರು. ನಾವಂತೂ ತುಂಬ ಹೊತ್ತು ಕಾದ್ವಿ. ಯಾಕೋ ಗೊತ್ತಿಲ್ಲ, ನಮ್ಮ ಶ್ರೇಯುನ ಬಿಡೋದು ತುಂಬ ಲೇಟೇ ಆಗೋಯಿತು. ಸುಮಾರು ಮಕ್ಕಳೆಲ್ಲ ಇಳಿದು ಇಳಿದು ಬರ್ತಾಯಿದ್ರು. ನಮ್ಮ ಶ್ರೇಯು ಇಲ್ಲೊಂದು ಸಲ ಬಂದು ನಮಗೆ ಕೈ ಮಾಡಿ ಹೋದ. ನಾನಂತೂ ಅದೇ ದಿಕ್ಕಲ್ಲಿ ನೋಡ್ತಾನೇ ಇದ್ದೆ, ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಹೇಳಿ ಸುಮಾರು ಹೊತ್ತು ಇಲ್ಲಿ ಕುತ್ಕೊಂಡು ನೋಡಿದ್ವಿ. ಆಮೇಲೆ ಅಲ್ಲಿ ಶ್ರೇಯು ಇಳಿದು ಬರೋದು ಅದೇ ದಾರಿಲೇ, ಹುಡುಗರು ಹುಡುಗಿಯರು ಎಲ್ಲ ಒಟ್ಟಿಗೆ ಇಳಿದು ಬರ್ತಾರೆ. ಇದೆಲ್ಲ ನೋಡೋಕ್ಕೆ ಒಂದು ಚಂದ ಅನ್ನಿಸ್ತಿರುತ್ತೆ. ಅದೇ ಬಿಟ್ಟು ಇವಾಗೆಲ್ಲ ಪೇರೆಂಟ್ಸ್ ಮುಖದಲ್ಲೂ ನಗು ಇದೆ. ಅದೇ ನೆಕ್ಸ್ಟ್ ಇನ್ನು ಬಿಟ್ಟು ಹೋಗಬೇಕಿದ್ರೆ ಎಲ್ಲ ತಾಯಂದರು ಅಪ್ಪಂದ್ರ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಇವಾಗ ಒಳ್ಳೆ ಖುಷಿ ಖುಷಿಯಿಂದ ಕರ್ಕೊಂಡು ಹೋಗ್ತೀವಿ ಮನೆಗೆ. ವಾಪಸ್ ಬಿಡಬೇಕಿದ್ರೆ ಹಬ್ಬ ಹಬ್ಬ ಆಗ್ತಿರುತ್ತೆ ಎಲ್ಲರಿಗೂ. ಶ್ರೇಯು ಸ್ಕೂಲ್ ಇದೇನೆ. ನಾನು ಶ್ರೇಯು ಅಲ್ಲೆಲ್ಲರೂ ಕಾಣ್ತಾನ ಕಾಣ್ತಾನ ನಮ್ಮದು ಬರುತ್ತಾ ಟೈಮು ಅಂತ ನಾವು ಕೂಡ ಕಾಯ್ತಾ ಇದ್ವಿ. ಅಷ್ಟೊತ್ತಿಗೆ ಶ್ರೇಯುನ ಕೂಡ ಕರೆದ್ರು ಅವರು ಫೋನ್ ಮಾಡಿ. ಆಮೇಲೆ ಅವನು ಲಗೇಜ್ ತೊಗೊಂಡು ಬಂದ.
ಬಂದ ಅಲ್ಲ, ಅವನ್ಯಾಕೆ ಸ್ವೆಟ್ರ್ ಹಾಕೊಂಡಿದ್ದಾನೆ?
ಏನ ಇಷ್ಟು ದೊಡ್ಡಕ್ಕಾಗೈತೆ ನೋಡ್ರಿ.
ಅಂತೂ ಶ್ರೇಯು ಬಂದ. ಕಾದು ಕಾದು ಸಾಕಾಯಿತು. ಆಮೇಲೆ ಬಂದ. ನಾವು ಹೋಗಿದ್ದು ಒಳ್ಳೇದಾಯಿತು. ಬೇಗ ಹೋದವರಿಗೆಲ್ಲ ಮಕ್ಕಳನ್ನ ಬೇಗ ಬೇಗನೆ ಬಿಡ್ತಾಯಿದ್ರು, ತುಂಬ ಹೊತ್ತೇನು ಕಾಯಿಸ್ತಾ ಇರಲಿಲ್ಲ. ಶ್ರೇಯು ಫಸ್ಟು ನೀವು ಚೆನ್ನಾಗಿದ್ದೀರಾ, ಏನೂ ಇಲ್ಲ, ನಂಗೆ ಅದು ಬೇಕು ಇದು ಬೇಕು ಅಂತ, ಶೂ ಬೇಕು ಅಂತ ರಗಳೆ. ಅವನ ಶೂನ ಯಾರ್ದೋ ಶೂ ಹರಿದೋಗಿತ್ತಂತೆ, ಅವನ ಶೂನ ಅವ್ನ ಫ್ರೆಂಡಿಗೆ ಕೊಟ್ಟಿದ್ದಾನಂತೆ. ನಾನು ಅದೇ ಅಂತ ಇದ್ದೆ, ಬರೀ ನೀನು ದಾನ ಧರ್ಮ ಮಾಡೋದೇ ಆಯಿತು ಅಂತ ಹೇಳ್ತಾ ಇದ್ದೆ. ಒಂದು ಸ್ವಲ್ಪ ದಿನ ನೋಡ್ದಿದ್ರೆ ಮಕ್ಕಳು ಎಷ್ಟು ದೊಡ್ಡ ಆಗ್ಬಿಟ್ಟಿದ್ದಾರೆ ಅನಿಸುತ್ತೆ. ಶ್ರೇಯು ಅಂತೂ ಎಷ್ಟು ದೊಡ್ಡಕ್ಕಾಗಿದ್ದಾನೆ ಅಂತ ಅನಿಸುತ್ತೆ. ತುಂಬ ಹೈಟ್ ಆಗಿದ್ದಾನೆ, ಅವ್ರ ಡ್ಯಾಡಿಗಿಂತ ಒಂಚೂರು ಕುಳ್ಳ ಇದ್ದಾನೆ, ತುಂಬ ಹೈಟ್ ಆಗ್ತಾನೆ ಅಂತ ಅನಿಸುತ್ತೆ. ನೋಡೋಣ ಹೆಂಗಾಗ್ತಾನೆ ಅಂತ. ಹಾಗೆಯೇ ಅಲ್ಲಿಂದ ಹೊರಟ್ವಿ ನಾವು ಅಷ್ಟೇ. ಇನ್ನು ತುಂಬ ಜನ ಪೇರೆಂಟ್ಸ್ಗಳು ಕಾಯ್ತಾಯಿದ್ರು ಮಕ್ಕಳು ಬರೋದಕ್ಕೆ.
ಬೆಳಗ್ಗೆನಾ?
ಹ್ಞೂ, ಬೆಳಗಾಗಿದೆಯಾ?
ಬೆಳಗ್ಗೆ.
ಶ್ರೇಯನ್ ಯಾಕೋ ಹಿಂದೆ ಕೂರ್ಸಕ್ಕೆ ಮನಸ್ಸೇ ಬಂದಿಲ್ಲ ಪಾಪ. ಯಾವಾಗಲೂ ಜಗಳ ಮಾಡೋದು ನನ್ನ ಹತ್ರ, ಇಲ್ಲಿ ಕೂರ್ತೀನಿ ಇಲ್ಲಿ ಕೂರ್ತೀನಿ ಅಂತ. ಇವತ್ತು ಅದಕ್ಕೆ ಇಲ್ಲಿ ಕೂರ್ಸ್ಕೊಂಡಿದ್ದೀನಿ. ಅವರ ಯಾರದು ಸರ್ ಹೆಸರೆಂಥದ್ದು?
ಗಣೇಶ್ ಸರ್.
ಗಣೇಶ್ ಸರ್ ಅಂತೂ ಇವನ್ನೇನು ಹೊಗಳಿ ಹೊಗಳಿ ಇಟ್ರು. ನಾನು ಅದೇ ಅನ್ಕಂಡೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾನೆ ಸರ್, ಎಲ್ಲದನ್ನು ಜವಾಬ್ದಾರಿ ತಗೊಂತ ಮನೆಯವ್ರು ಕೇಳ್ತಾ ಇದ್ರ. ಅವ್ರು ಹೇಳ್ತಾ ಇದ್ರು ಸರು ಎಲ್ಲದನ್ನು ಜವಾಬ್ದಾರಿ ತಗೊಂಡು. ನನಗೇನು ಡೌಟ್ ಅಂದರೆ ಫೀಸ್ ಕಟ್ಟಬೇಕಿದ್ರೆ ಅವ್ರು ಹೇಳ್ತಾರೆ ಅಂತ ನಂಗೆ ಖುಷಿ ಆಗ್ತಾ ಇಲ್ಲ ನನಗೆ. ಇವನು ಓದೋದು ಎಲ್ಲಿ ಬಿಟ್ಟು ಬರೀ ಅದೇ ಕೆಲಸ ಮಾಡ್ತಾನೆ ಅಂತ ನನಗೆ ಒಂಥರ ಹೆದರಿಕೆ ಅನ್ನಿಸ್ತು. ಅದೇ ಅಂದೆ ನಮ್ಮ ಮನೆಯವರಿಗೆ, ಇದೇ ಕೆಲಸನೇ ಮುಂದುವರ್ಸಿದ್ರೆ ನೆಕ್ಸ್ಟ್ ಇಯರ್ ಸ್ಕೂಲ್ ಚೇಂಜ್ ಮಾಡಿಬಿಡ್ತೀನಿ ನಾನು ಅಂತ.
ಯಾರಪ್ಪ? ಆಯ್ತು, ನಾ ಮಾಡಿ ಎಲ್ಲಿ ಇರ್ತೀನಿ?
ಹಾಂ, ಹ್ಞೂ <laughs> ನೋಡಿ ಹೆಂಗಿದಾನೆ ಅಂತ. ಮನೇಲೇ ಇರ್ತೀಯಾ?
ನಂಗೆ ಅಲ್ಲಿ ಹಾಕ್ತೀನಿ. ಹ್ಞೂ, ಹೋಗ, ನಾನು ಇರ್ತೀನಿ.
ಮನೇಲೇ ಇದ್ದ ರಾಮಕೃಷ್ಣಕ್ಕೆ ಹೋಗು.
ಹ್ಞೂ, ಇಲ್ಲಿ ಇರ್ತೀನಿ. ಆ ಸರಿ ಇಲ್ಲ.
ಎಷ್ಟು ಹೈಟ್ ಆಗಿದ್ದಾನೆ ಗೊತ್ತಾ, ಅವ್ರ ಡ್ಯಾಡಿ ಅಷ್ಟೇ ಆಗಿದ್ದಾನೆ. ಕೂದಲು ಅವತ್ತು ಕಟಿಂಗ್ ಮಾಡಿಸಿದ್ದು, ಮತ್ತೆ ಈಗ ಹೋದಾನೆ ಕಟಿಂಗ್ ಮಾಡಿಸ್ಕೊ ಮಗ.
ನಾನು ಸ್ಕೂಲಲ್ಲಿ ಒಂದ್ಸತಿನೂ ಕಡಿಮೆ ಮಾಡಿಸಿಲ್ಲ.
ಹ್ಞೂ,
ಸ್ಕೂಲಲ್ಲಿ ಕಟಿಂಗ್ ಮಾಡಿಸ್ತಾರಾ?
ಕಟ್ ಮತ್ತೆ ಯಾಕೆ ಮಾಡಿಸ್ಕೊಂಡಿಲ್ಲ?
ಹ್ಞೂ,
ಚೆನ್ನಾಗಿ ಮಾಡಲ್ಲ ಅಂತನಾ?
ಅಂದರೆ ಅಲ್ಲ, ಅವರು ಅಂದರೆ ಹೆಂಗೆ ಮಾಡಿದ್ರೆ ಗೊತ್ತಾ, ಫುಲ್ ಹೆರೆದು ಬಿಡ್ತಾರೆ, ಮತ್ತೆ ಮತ್ತೆ ಹಿಂಗೆ ಹಿಂಗೆ ಉದ್ದು ಕೂದ್ಲು ಬಿಟ್ಟಿರ್ತಾರೆ ಹಿಂಗೆ.
ಹ್ಞೂ ಹ್ಞೂ ಅಯ್ಯೋ ದೇವ್ರೆ, ಬೇಡ ಬಿಡು. ಇಲ್ಲ ಈ ಸಲ ಸಣ್ಣಕ್ಕೆ ಮಾಡಿಸ್ಕೊಂಡು ಹೋಗು ನೀನು.
ಹ್ಞೂ, ನಾನು ಒಂದು ಲೈನ್ ಹೊಡ್ಸ್ತೀನಿ.
ಬೇಗ ಹೋಗಿದ್ದು ನಾವು ಒಳ್ಳೇದಾಯ್ತು. ಲೈನ್ ಹೊಡಿಸ್ತಾರೆ ಸರ್, ಅಲ್ಲಿ ಹೊರಗೆ ನಿಲ್ಲಿಸ್ತಾರೆ.
ಅಲ್ಲ, ಇಲ್ಲಿ ಲೈನ್ ಹೊಡ್ಸ್ತೀನಿ.
ಹಾಂ ಹ್ಞೂ ಇದು ಏನದು ಏನೋ ಹೇಳೋಣ ಅಂತಿದ್ದೆ.
ಒಳ್ಳೆ ಮತ್ತೆ
ಹಾಂ, ಬೇಗ ಬಿಡ್ತಾ ಇದ್ದಾರೆ.
ಗುಂಗುರು ಕೂದಲು ನಂದು ನಂದು ಗಣೇಶರಿಂದ ಅಷ್ಟೇ.
ಹಾಂ ಹೌದು, ನಿಂದು. ಹಾಂ, ಡ್ಯಾಡಿದು ಗುಂಗುರು ಕೂದಲೇ ಇತ್ತು, ಡ್ಯಾಡಿದು ಗುಂಗುರು ಕೂದಲೇ ಇತ್ತು.
ಹೌದು, ನಂದು ಗುಂಗುರು ಕೂದಲು ಗಣೇಶರಿಂದ ನೋಡಿದೆ ಗುಂಗುರು ಕೂದಲು.
ಹ್ಞೂ, ಗಣೇಶ್ ಸರ್ ಫುಲ್ ಇಂಪ್ರೆಸ್ ಮಾಡಿಬಿಟ್ಟಿದ್ದಾನೆ ಗಣೇಶ್ ಸರ್ನ. ಅವ್ರ ಡ್ಯಾಡಿ ಗಣೇಶ್ ಸರ್ ನೋಡಿದ್ರೆ 3 ಮೈಲ್ ದೂರ ಹೋಗ್ತಾರೆ. ಇವತ್ತು ಯಾಕೋ ಹೋಗಿ ಅವ್ರು ಮಾತಾಡ್ಸಿದ್ರಪ್ಪ ಇವರನ್ನೇ. ಇವ್ರು ಮಾತಾಡ್ಸಿದ್ದಕ್ಕೆ ಅವರು ಕೂಡ ಮಾತಾಡಿದ್ರು. ಆಮೇಲೆ ಎಂಥದ ಹೇಳಬೇಕು ಅನ್ಕೊಂಡೆ. ಹಾಂ, ಈಗ ಉಡುಪಿಗೆ ಹೋಗ್ತೀವಿ. ಅವನಿಗೆ ಒಂದು ಸ್ವಲ್ಪ ಶೂ ಎಲ್ಲ ತೊಗೋಬೇಕಂತೆ. ಶೂ ತೊಗೊಂಡು ಆಮೇಲೆ ಒಂದು ಸ್ವಲ್ಪ ಡಿ ಮಾರ್ಟಿಗೆಲ್ಲ ಹೋಗ್ಬೇಕಂತೆ. ಅವನಿಗೆ ನೈಟ್ ಪ್ಯಾಂಟ್ಗಳು ಏನೇನೋ ಬೇಕಂತೆ.
ಡಿಮಾರ್ಟಿಗೆ ಹೊಡೆಯೋಣ.
ಸುಮಾರು ಬೇಕು ನನಗೆ.
ಹ್ಞೂ, ಅಕ್ಕ ಫೋನ್ ಮಾಡಿದ್ದಾಳೆ ನೋಡು.
ಚಿನ್ನಿ ಮಾಡಿ ಡಿಮಾರ್ಟ್ ಇದು ಮಾಡಿ ಊಟ ಮಾಡಿ ಡಿಮಾರ್ಟಿಗೆ ಹೋಗೋಣ ಅಲ್ಲ?
ಹ್ಞೂ.